ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channel ಗೆ ನಿಮಗೆಲ್ಲ ಆತ್ಮೀಯವಾದ ಆದರದ ಸ್ವಾಗತ. ಮಹಾಭಾರತದ ಕಥೆಗಳಲ್ಲಿ ಮುಂದಿನದು ವ್ಯಾಸ ರೊಡನೆ ಪಾಂಡವರ ಭೇಟಿ. ಹಲವಾರು ದಿನಗಳ ಪ್ರಯಾಣ ಮಾಡಿದರೂ ಪಾಂಡವರಿಗೆ ವಾಸಯೋಗ್ಯವಾದ ಸುರಕ್ಷಿತ ತಾಣವು ಗೋಚರಿಸಲೇ ಇಲ್ಲ. ಅವರು ನಡೆಯುತ್ತಲೇ ಇದ್ದರು. ಒಂದು ದಿನ ಪಾಂಡವರಿಗೆ ಆಕಸ್ಮಿಕವಾಗಿ ವ್ಯಾಸ ಮಹರ್ಷಿಯ ಭೇಟಿಯಾಯಿತು. ಪಾಂಡವರಿಗೆ ವ್ಯಾಸನ ಗುರುತು ಪರಿಚಯ ಇರಲಿಲ್ಲ. ಆದರೆ ಆತನು ವ್ಯಾಸನೆಂದು ತಿಳಿಯುತ್ತಲೇ ಅವರು ಆ ಮಹರ್ಷಿಯ ಪಾದಕ್ಕೆರಗಿದರು. ಕುಂತಿಗೆ ವ್ಯಾಸನ ಪರಿಚಯವಿತ್ತು. ಪಾಂಡು ಮಹಾರಾಜ ಮರಣ ಹೊಂದಿದ ಮೇಲೆ ರಾಜಮಾತೆ ಸತ್ಯವತಿ ಅರಮನೆ ವಾಸವನ್ನು ತ್ಯಜಿಸಿ ವ್ಯಾಸನ ಆಶ್ರಮಕ್ಕೆ ಹೋಗುವ ಬಯಕೆ ವ್ಯಕ್ತಪಡಿಸಿದಾಗ ಸ್ವತಃ ವ್ಯಾಸನೇ ಬಂದು ಅವಳನ್ನು ಕರೆದೊಯ್ದಿದ್ದ. ವ್ಯಾಸನನ್ನು ಕಾಣುತ್ತಲೇ ಕುಂತಿಗೆ ಕಣ್ಣೀರು ಉಕ್ಕಿ ಬಂದಿತು. ಅವಳು ನಡೆದ ಕಥೆಯನ್ನೆಲ್ಲ ವ್ಯಾಸನಿಗೆ ಹೇಳಿದಳು. ವ್ಯಾಸ ಮಹರ್ಷಿ ಭೂತ ಭವಿಷ್ಯತ್ಗಳನ್ನು ಕಾಣಬಲ್ಲವನಾಗಿದ್ದ. ಅವನು ಕುಂತಿಗೆ ಸಾಂತ್ವನ ಹೇಳಿದ. ಮಗಳೇ, ಕಾಲ ಬದಲಾಗುತ್ತದೆ. ಇಂದಿನಂತೆ ನಾಳೆ ಇರದು. ಒಳ್ಳೆಯ ದಿನಗಳು ಕೆಟ್ಟ ದಿನಗಳು ಬರುತ್ತಲೇ ಹೋಗುತ್ತಲೇ ಇರುತ್ತವೆ. ದುಃಖದ ಒಡಲಿನಲ್ಲೇ ಸುಖದ ಬೀಜಗಳು ಇರುತ್ತವೆ. ನಾವು ಸತ್ಯ ಮಾರ್ಗದಲ್ಲಿ ಸಾಗಬೇಕು. ಸಂತೋಷ ದಿನಗಳಿಗಾಗಿ ತಾಳ್ಮೆಯಿಂದ ಕಾಯಬೇಕು. ಸಮೀಪದ ಊರಿಗೆ ಹೋಗಿ ನೆಲೆಸುವಂತೆ ಅವನು ಪಾಂಡವರಿಗೆ ಸೂಚಿಸಿದ. ಆ ಊರಿನ ಹೆಸರು ಏಕಚಕ್ರಾಪುರ ಎಂದು. ಅದೊಂದು ಸಣ್ಣ ಪಟ್ಟಣ. ಪಾಂಡವರು ಅಲ್ಲಿ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ವೇಷ ಬದಲಾಯಿಸಿಕೊಂಡು ಬ್ರಾಹ್ಮಣರಂತೆ ಇರತೊಡಗಿದರು. ಮಕ್ಕಳೆಲ್ಲ ಹಗಲು ಆ ಊರಲ್ಲೂ ಪಕ್ಕದೂರಲ್ಲೂ ಭಿಕ್ಷೆ ಬೇಡಿ ತರುತ್ತಿದ್ದರು. ಅವರು ತಂದ ಆಹಾರವನ್ನು ತಾಯಿ ಕುಂತಿ ಎರಡು ಪಾಲು ಮಾಡುತ್ತಿದ್ದಳು. ಒಂದು ಪಾಲು ಭೀಮನಿಗೆ, ಉಳಿದ ಅರ್ಧ ಪಾಲು ಮಿಕ್ಕ ಎಲ್ಲರಿಗೂ ಸಾಕಾಗುತ್ತಿತ್ತು. ಆ ಪಟ್ಟಣದವರೆಲ್ಲ ಇವರನ್ನು ಬ್ರಾಹ್ಮಣರೆಂದೇ ತಿಳಿದಿದ್ದರು. ಒಂದು ದಿನ ಕುಂತಿಗೆ ಅನಾರೋಗ್ಯ ಕಾಡಿತು. ಮನೆಯಲ್ಲೇ ಇದ್ದು ಅವಳ ಆರೈಕೆ ಮಾಡುತ್ತಿರು ಎಂದು ಯುಧಿಷ್ಠಿರನು ಭೀಮನಿಗೆ ಹೇಳಿದ. ಮಿಕ್ಕವರೆಲ್ಲ ಭಿಕ್ಷಾಟನೆಗಾಗಿ ಹೊರಟು ಹೋದರು. ಹಠಾತ್ತನೆ ಕುಂತಿಗೆ ಆ ಮನೆಯ ಯಜಮಾನನ ಕುಟುಂಬ ವಾಸವಾಗಿದ್ದ ಇನ್ನೊಂದು ಭಾಗದ ಕೊಠಡಿಯಿಂದ ಗೊಳೋ ಎಂದು ರೋದನದ ಸದ್ದು ಕೇಳಿಸಿತು.
ಕುಂತಿ ಭೀಮನೊಡನೆ, ಮಗ, ನಮ್ಮ ಯಜಮಾನರ ಮನೆಯವರಿಗೆ ಏನೋ ಕಷ್ಟ ಬಂದ ಹಾಗಿದೆ, ಏನೆಂದು ನೋಡಿ ಬರುತ್ತೇನೆ ಎಂದಳು. ಹೋಗಿ ಬಾ ಬಂದ ಕುಂತಿ ಭೀಮನೊಡನೆ, ಮಗ, ಅವರು ಭಾರೀ ದೊಡ್ಡ ಸಂಕಷ್ಟದಲ್ಲಿ ಇದ್ದಾರೆ ಕಂದ, ಪಾಪ ಬಡಪಾಯಿಗಳು ಎಂದಳು. ಆ ವೇಳೆಗೆ ಪಾಂಡವ ಸೋದರರೆಲ್ಲರೂ ವಾಪಸ್ಸು ಬಂದಿದ್ದರು. ತಾಯಿಯ ಮಾತು ಕೇಳಿಕೊಂಡು ಯುಧಿಷ್ಠಿರ, ಏನು ಸಂಕಷ್ಟ ಅಮ್ಮ ಎಂದು ಪ್ರಶ್ನಿಸಿದ. ಪಕ್ಕದ ಬೆಟ್ಟದಲ್ಲಿ ಬಕಾಸುರನೆಂಬ ದೊಡ್ಡ ದಾನವನೊಬ್ಬ ವಾಸವಾಗುತ್ತಿದ್ದನಂತೆ. ಅವನು ಊರೊಳಕ್ಕೆ ಬಂದು ದಾಂಧಲೆ ಎಬ್ಬಿಸಿ ಸಿಕ್ಕಿದ ಆಹಾರ ತಿಂದು ಮನುಷ್ಯರನ್ನು ಕೊಂದು ತಿಂದು ಹಾವಳಿ ಎಬ್ಬಿಸುತ್ತಿದ್ದ. ಹೀಗೆಲ್ಲ ಮಾಡಬಾರದೆಂದು ಜನರೆಲ್ಲರೂ ಸೇರಿ ಅವನನ್ನು ಕೇಳಿಕೊಂಡರು. ತಾವೇ ದಿನಕ್ಕೆರಡು ಎತ್ತುಗಳು, ಆಹಾರ ಮತ್ತು ಒಬ್ಬ ಮನುಷ್ಯನನ್ನು ಕಳುಹಿಸಲು ಒಪ್ಪಿಕೊಂಡರು. ನಾಳೆ ದಿನ ಈ ಮನೆಯ ಮಗನ ಪಾಳಿಯಂತೆ. ಹಾಗಾಗಿ ಕುಟುಂಬ ಭಾರೀ ದುಃಖದಲ್ಲಿದೆ. ಮಗನನ್ನು ಕಳೆದುಕೊಳ್ಳುತ್ತಿದ್ದಾರೆ. ನಾನು ಅವರನ್ನು ಸಮಾಧಾನಪಡಿಸಿದೆ. ನನ್ನ ಮಗ ಭೀಮನು ಆ ರಾಕ್ಷಸನನ್ನು ಕೊಂದು ಪಟ್ಟಣದ ಜನರಿಗೆ ನೆಮ್ಮದಿ ತರುವನೆಂದು ಅವರಿಗೆ ಭರವಸೆ ಕೊಟ್ಟು ಬಂದಿದ್ದೇನೆ ಎಂದಳು ಕುಂತಿ. ಯುಧಿಷ್ಠಿರ, ಅರ್ಜುನ, ನಕುಲ, ಸಹದೇವ ಭೀಮನ ಕಡೆ ನೋಡಿದರು. ಭೀಮ ಹೇಳಿದ, ಅಮ್ಮ, ನಿನ್ನ ಭಾಷೆಯು ನನ್ನ ಭಾಷೆಯೇ. ಈ ಮನೆಯವರು ನನಗೆ ಆಶ್ರಯ ಕೊಟ್ಟಿದ್ದಾರೆ. ಅವರ ಕಷ್ಟದಲ್ಲಿ ನೆರವಾಗುವುದು ನನ್ನ ಕರ್ತವ್ಯ. ಸೋದರರೆಲ್ಲ ಭೀಮನ ಮಾತಿಗೆ ತಲೆಯಾಡಿಸಿ ಅವನಿಗೆ ಶುಭಾಶಯ ಕೋರಿದರು. ಈ ಕತೆ ನಿಮಗೆ ಇಷ್ಟವಾಯಿತೇ? ಇಷ್ಟವಾಯಿತೆಂದಾದರೆ ಕತೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಧನ್ಯವಾದಗಳು.
ಸಂಭ್ರಮವನ್ನು ಆಚರಿಸಿದರು. ನಂತರ ಹೋಳಿ ಹಬ್ಬದ ಒಂದು ಭಾಗ ಹಾಗೂ ಆಚರಣೆಯಾಗಿ ಉಳಿಯಿತು ಎಂದು ನಂಬಿಕೆ ಇದೆ. ಕಾಮದೇವನ ದಹನ. ದಕ್ಷಿಣ ಭಾರತದಲ್ಲಿ ವಿಭಿನ್ನ ಆಚರಣೆಯ ಮೂಲಕ ಹೋಳಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಕಾಮದೇವನ ಕಥೆಯು ಬೆಸೆದುಕೊಂಡಿದೆ.